ನಮಸ್ಕಾರ ವೀಕ್ಷಕರೇ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ಜುಲೈ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿಯ ಐಎಂಎಸ್ಆರ್ ಆಡಿಟೋರಿಯಂ ಹಾಲ್ ಕೆಎಲ್ಇ ಸೊಸೈಟಿ ಐಎಂಎಸ್ಆರ್ ಕಾಲೇಜ್ ಬಿವಿಬಿ ಕ್ಯಾಂಪಸ್ನಲ್ಲಿ ಆಯೋಜಿಸಲಾದ ವಿಚಾರ ಸಂಕೀರ್ಣ ಡಿಡಿಟಿಪಿಎ ಮತ್ತು ಕೆಎಸ್ಟಿಪಿಎನ ಎಲ್ಲಾ ಗೌರವಾನ್ವಿತ ಸದಸ್ಯರನ್ನು ಆಹ್ವಾನಿಸಲಾಗಿತ್ತು ಮೊದಲನೇ ಅಧಿವೇಶನವನ್ನು ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡರವರೆಗೆ ಸರಕು ಮತ್ತು ಸೇವಾ ತೆರಿಗೆ ಕಾಯ್ದೆ ಎರಡ್ ಸಾವಿರದ ಹದಿನೇಳರ ಕುರಿತು ಸಂಪನ್ಮೂಲ ವ್ಯಕ್ತಿ ಶ್ರೀ ಸಿಎ ಸಿದ್ಧಾರ್ಥ ಜವಳಿ ಬೆಂಗಳೂರು ಬಿಕಾಂ ಎಲ್ಎಲ್ಬಿ ಅವರು ನಿರ್ವಹಿಸಿದರು ಎರಡನೇ ಅಧಿವೇಶನವನ್ನು ಟ್ಯಾಲಿ ಫ್ರೈಮ್ನಲ್ಲಿ ಇತ್ತೀಚಿನ ಜಿಎಸ್ಟಿ ನಿರ್ವಹಿಸುವುದು ಟ್ಯಾಲಿ ಫ್ರೈಮ್ ಅನ್ನ ಬಳಸಿಕೊಂಡು ನವೀಕರಣಗಳ ಕುರಿತು ಸಂಪನ್ಮೂಲ ವ್ಯಕ್ತಿ ಶ್ರೀ ಸುನೀಲ್ ಹಿರೇಮಠ್ ಉನ್ನತಿ ಕಂಪ್ಯೂಟರ್ಸ್ ಹುಬ್ಬಳ್ಳಿಯವರು ನಿರ್ವಹಿಸಿದರು ಮೂರನೇ ಅಧಿವೇಶನ ಆದಾಯ ತೆರಿಗೆ ಕಾಯ್ದೆ ಸಂಪನ್ಮೂಲ ವ್ಯಕ್ತಿ ಶ್ರೀ ಸಿಎ ವಿರೂಪಾಕ್ಷ ಹಿಪ್ಪರ್ಗಿ ಸಿಎಸ್ ಡಿಐಎಸ್ಎ ಅವರು ನಿರ್ವಹಿಸಿದರು ಇನ್ನು ಈ ಒಂದು ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಶ್ರೀ ಎನ್ ನಂಜುಂಡ ಪ್ರಸಾದ್ ಅಧ್ಯಕ್ಷರು ಕೆಎಸ್ಟಿಪಿಎ ಶ್ರೀ ಮುಕುಂದ್ ಎಲ್ पोर्ट니스 प्रधानाकार्यदर्शी केएसटीपीए श्री महानदेश दाडीगुंडी केएसटीपीए बलया अध्यक्षरू श्री रविंद्र शेट्टी अध्यक्षरू डीडीटीपीए श्री रविंद्र देसाई उपाध्यक्षरू डीडीटीपीए श्री आरवी पुब्लिकर कार्यदर्शी डीडीटीपीए श्री आरजी खोट तंडदा मुख्यस्तरु सेमिनार श्री शिवराम हेगडे खजांची डीडीटीपीए ಶ್ರೀ ವಿಜಯ್ ಪೈಕೋಟಿ ಜಂಟಿ ಕಾರ್ಯದರ್ಶಿ ಡಿಡಿಟಿಪಿ ಹಾಗೂ ಎಲ್ಲ ವ್ಯವಸ್ಥಾಪಕ ಹಾಗೂ ಎಲ್ಲ ವ್ಯವಸ್ಥಾಪಕ ಸಮಿತಿ ಸದಸ್ಯರು ಹಾಜರಿದ್ದರು